ಎಲ್ಲರಿಗೂ ನಮಸ್ತೆ. ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕ್ಕೂ ಮೊದಲು ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ದೃಢ ಮನಸ್ಸು ಮಾಡಿ ಶೂಟಿಂಗ್ಗೆ ಹೋದ ಐಕ್ಯ ಮೊದಲ ದೃಶ್ಯವನ್ನು ಯಶಸ್ವಿಯಾಗಿ ನಟಿಸಿದ ಕೂಡಲೇ ಅವಳ ಮೇಲೆ ಮರದ ಸೆಟ್ ಬಿದ್ದು ಅವಳ ಕಾಲಿಗೆ ಪೆಟ್ಟಾದಾಗ ವಿಷಯ ತಿಳಿದು ಶೂಟಿಂಗ್ ಸೆಟ್ಗೆ ಬಂದ ಶೌರ್ಯ ಅವಳನ್ನು ತೋಳಿಗೆ ತೆಗೆದುಕೊಂಡು ಇದೆಲ್ಲ ಹೇಗಾಯಿತು ಎಂದು ಅವಳಿಗೆ ಗದರಿದರೂ ತನ್ನ ಈಗೋ ಬಿಟ್ಟು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಸಾರಿ ಹೆಂಡ್ತಿ ಎನ್ನುವ ಮೂಲಕ ಮೊದಲ ಬಾರಿಗೆ ಒಬ್ಬರಲ್ಲಿ ಕ್ಷಮೆ ಕೇಳಿದ್ದ. ಹಾಗವನು ಕ್ಷಮೆ ಕೇಳಿದ ಕೂಡಲೇ ಅವನ ಕೊರಳನ್ನೇ ಬಳಸಿದ ಐಕ್ಯ ಜೋರಾಗಿ ಅಳುತ್ತಾ, ಆಗ್ತಾ ಇಲ್ಲ ಶೌರ್ಯ, ನನಗೆ ಕಾಲು ತುಂಬಾ ನೋವು ಕೊಡ್ತಾ ಇದೆ, ನನಗೆ ನೋವನ್ನು ತಡೆಯೋಕೆ ಆಗ್ತಾ ಇಲ್ಲ ಎಂದು ಬಿಕ್ಕಳಿಸುತ್ತಾಳೆ. ಆಗ ಶೌರ್ಯ, ಅಳಬೇಡ ಸುಮ್ಮನಿರೆ ಹೆಂಡ್ತಿ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಇದ್ದೀನಿ ತಾನೇ ಎಂದರೂ ಐಕ್ಯ ತನ್ನ ಅಳುವನ್ನು ನಿಲ್ಲಿಸದೆ ಹೋದಾಗ, ನನ್ನನ್ನು ಮಾತ್ರ ಕೊಳಕ ಗಬ್ಬು ಅಂತೀಯ, ಆದರೆ ನಿಜವಾದ ಕೊಳಕಿ ಗಬ್ಬಿ ನೀನು, ಅಳುವ ನೆಪದಲ್ಲಿ ನಿನ್ನ ಮೂಗನ್ನು ನನ್ನ ಭುಜಕ್ಕೆ ಒರೆಸ್ತಿದ್ಯಾ ಅಲ್ವಾ ಎನ್ನುವ ಶೌರ್ಯನ ಮಾತಿಗೆ ಕೋಪಿಸಿಕೊಂಡ ಐಕ್ಯ ಅವನ ಮುಖವನ್ನೇ ನೋಡಿ ಈ ಬಾರಿ ನೇರವಾಗಿ ಅವನ ಕೋಟ್ಗೆ ತನ್ನ ಮೂಗನ್ನು ಉಜ್ಜುತ್ತಾ, ಬೇಕು ಬೇಕು ಅಂತ ಹಠ ಮಾಡಿ ಮದುವೆ ಆದೆ ಅಲ್ವಾ, ಈಗ ಅನುಭವಿಸು ಎಂದರೂ ಅವಳ ನೋವು ಮಾತ್ರ ಹಾಗೇ ಇತ್ತು. ಅವಳ ರೀತಿಗೆ ನಕ್ಕ ಶೌರ್ಯ, ಎಲ್ಲ ವಿಷಯದಲ್ಲೂ ಇದೇ ರೀತಿ ಹಠ ಮಾಡ್ತೀಯಲ್ವಾ, ನಾನೀಗ ನಿನ್ನನ್ನು ಕೆಣಕಿದ್ದಕ್ಕೆ ಬೇಕು ಬೇಕೆಂದೇ ನಿನ್ನ ಮೂಗನ್ನು ಒರೆಸಿದೆ, ಅದೇ ನಾನು ನಿನಗೆ ಬಲವಂತವಾಗಿ ಕಿಸ್ ಮಾಡಿದಾಗ ಮಾತ್ರ ಮರಳಿ ಕಿಸ್ ಮಾಡುವುದಿಲ್ವಲ್ಲ ಯಾಕೆ, ಅದಕ್ಕೆ ಮಾತ್ರ ನಿನ್ನ ಹಠ ಇಲ್ವಾ? ಎಲ್ಲದಕ್ಕೂ ಹಠ ಮಾಡಬೇಕು, ನಾನು ನಿನಗೆ ಹಕ್ ಕೊಟ್ಟಾಗ ಕಿಸ್ ಕೊಟ್ಟಾಗ ನೀನು ಅದೇ ಹಠದಲ್ಲಿ ಎಲ್ಲವನ್ನು ವಾಪಸ್ ಕೊಡಬೇಕಲ್ವಾ ಎಂದಾಗ ಅವನ ಕೆನ್ನೆಯನ್ನು ತಿವಿಯುವ ಐಕ್ಯ, ಎಲ್ಲಿಂದ ಎಲ್ಲಿಗೆ ಹೋದರೂ ಅಲ್ಲಿಗೆ ಬಂದು ನಿಲ್ತೀಯಲ್ಲ ಕೇಡಿಗಂಡ, ನನ್ನ ನೋವು ನನಗೆ, ನೀನು ನೋಡಿದರೆ ಕಿಸ್ಸು ಹಗ್ಗು ಅಂತ ಏನೇನೋ ಮಾತಾಡ್ತಾ ಇದೀಯಾ, ಅದಕ್ಕೆ ಹೇಳೋದು ನಿನ್ನನ್ನು ಸೈಕೋ ಅಂತ, ನನ್ನ ಬೆನ್ನಿಗೆ ಬಿದ್ದ ಬೇತಾಳ ನೀನು, ನನ್ನ ಕಾಲು ತುಂಬಾ ನೋವಾಗ್ತಾ ಇದೆ ಗೊತ್ತಾ, ಅದಕ್ಕೆ ಮೆಡಿಸನ್ ಕೊಡಿಸುವುದನ್ನು ನೋಡು ಎಂದು ಜೋರು ಮಾಡಿದಾಗ, ಇರೇ ಹೆಂಡ್ತಿ ಹಾಸ್ಪಿಟಲ್ಗೆ ಹೋಗೋಣವಂತೆ ಎಂದವನು ನಿಧಾನವಾಗಿ ಅವಳನ್ನು ಕಾರಿನಲ್ಲಿ ಕೂರಿಸಿದರೆ, ಸಿಕ್ಕಿದ್ದೇ ಚಾನ್ಸ್ ಎಂದುಕೊಂಡ ಐಕ್ಯ, ಹಾಗಾದರೆ ನನ್ನನ್ನು ಕ್ವಾರ್ಟರ್ಸ್ಗೆ ಬಿಡ್ತೀಯಾ? ಹೇಗೂ ನನ್ನನ್ನು ನೋಡಿಕೊಳ್ಳಲು ಜನ ಬೇಕಲ್ಲ, ಕಾಲು ನೋವಿರುವಾಗ ನಡೆಯಲು ಕಷ್ಟವಾಗುವಾಗ ನನಗೆ ಹೆಲ್ಪ್ ಮಾಡಲು ಯಾರಾದರೂ ಬೇಕು. ನಮ್ಮ ಮನೆಯಲ್ಲಾದರೆ ನಮ್ಮಮ್ಮ ನನ್ನನ್ನು ನೋಡಿಕೊಳ್ತಾರೆ, ಅದೇ ನಿನ್ನ ಮನೆಯಲ್ಲಾದರೆ ರಾಣಿ ಅಕ್ಕನ ಹತ್ತಿರ ಪರ್ಸ್ನಲ್ಲಾಗಿ ಎಲ್ಲದಕ್ಕೂ ಸಹಾಯ ಕೇಳೋಕೆ ಆಗಲ್ಲ, ಅದಕ್ಕೆ ನಾನು ಕಾಲು ನೋವು ವಾಸಿಯಾಗುವವರೆಗೂ ಅಮ್ಮನ ಮನೆಗೆ ಹೋಗ್ತೀನಿ ಆಯಿತಾ ಎಂದು ಮೃದುವಾಗಿ ನುಡಿದು ಅವನತ್ತ ತಿರುಗಲು, ಆಹಾ ಹೆಂಡ್ತಿ, ಅದೆಷ್ಟು ನೈಸಾಗಿ ಮಾತಾಡ್ತಾ ಇದೆಯಾ ನೋಡು, ನೀನೆಂಥ ಬುದ್ಧಿವಂತೆ ಕಿಲಾಡಿ ಎನ್ನುವುದು ನನಗೆ ಗೊತ್ತಿಲ್ವ ಹೆಂಡ್ತಿ? ಈ ನೆಪ ಮಾಡಿಕೊಂಡು ನಿನ್ನ ಮನೆಗೆ ಹೋಗಿ ಕೂರುವ ಐಡಿಯಾ ಅಲ್ವಾ? ನನಗೇನೋ ಅನುಮಾನ, ನಿನ್ನಿಂದ ನೀನೇ ಕಾಲನ್ನು ಗಾಯ ಮಾಡಿಕೊಂಡ್ಯಾ ಹೇಗೆ? ಅದೇನೇ ಇರಲಿ ಹೆಂಡ್ತಿ, ನಿನ್ನನ್ನು ನೋಡಿಕೊಳ್ಳಲು ನಾನೇ ಇದ್ದೀನಿ, ನಾನೇ ನೋಡಿಕೊಳ್ತೀನಿ, ನಿನ್ನನ್ನು ಎಲ್ಲಿಗೂ ಕಳುಹಿಸುವುದಿಲ್ಲ, ಬಾಯಿ ಮುಚ್ಕೊಂಡು ಆಸ್ಪತ್ರೆಗೆ ನಡಿ ಎನ್ನುತ್ತಾ ಅವಳಿಗೆ ಸೀಟ್ ಬೆಲ್ಟ್ ಹಾಕಿ ಕಾರನ್ನು ತಮ್ಮ ಆಸ್ಪತ್ರೆಯ ಕಡೆ ಚಲಾಯಿಸುತ್ತಾನೆ ಶೌರ್ಯ.
ಮೂಳೆ ಸ್ಪೆಷಲಿಸ್ಟ್ ಹತ್ತಿರ ಅವಳನ್ನು ಕರೆದುಕೊಂಡು ಹೋದ ಶೌರ್ಯ ನಡೆದ ವಿಚಾರವನ್ನೆಲ್ಲ ಹೇಳಿ ಅವಳ ಕಾಲು ಊದಿದೆ, ಅದೇನು ಅಂತ ನೀಟಾಗಿ ಚೆಕ್ ಮಾಡಿ, ಆದಷ್ಟು ಬೇಗ ಕಾಲು ನೋವು ಕಮ್ಮಿಯಾಗಬೇಕು ಎನ್ನುವ ಹೊತ್ತಿಗೆ ಅವನಿಗೆ ಕರೆ ಮಾಡುವ ಅವನ ಗೆಳೆಯ ರಾಕೇಶ್ ನಿನ್ನ ಶೂಟಿಂಗ್ ಸೆಟ್ನಲ್ಲಿ ನಡೆದ ಅವಘಡಕ್ಕೆ ಕಾರಣ ಆ ಮಂದಿರ ಎಂದಾಗ ತುಸು ಗಂಭೀರನಾದ ಶೌರ್ಯ ಫೋನ್ ಹಿಡಿದು ಆಚೆಗೆ ಹೋಗುತ್ತಾನೆ. ಹಾಗೆ ಆಚೆಗೆ ಹೋದ ಶೌರ್ಯ ಇಪ್ಪತ್ತು ನಿಮಿಷಗಳವರೆಗೂ ಮಾತನಾಡಿ ಮತ್ತೆ ಐಕ್ಯಳ ಬಳಿ ಬರುವ ಹೊತ್ತಿಗೆ ಅವಳಿಗೆ ಕೈಕೊಟ್ಟು ಎಬ್ಬಿಸುತ್ತಿದ್ದ ಶ್ರಮ್. ಸಾಲದಕ್ಕೆ ಅವನೇನೋ ಹೇಳುತ್ತಾ ನಗುವಾಗ ಐಕ್ಯ ಕೂಡ ಅವನೊಂದಿಗೆ ನಗುತ್ತಾ ಹೌದೆಂದು ತಲೆಯಾಡಿಸುತ್ತಿದ್ದಳು. ಅವರಿಬ್ಬರು ಹಾಗೆ ನಗುತ್ತಾ ಕೈ ಕೈ ಹಿಡಿದು ಓಡಾಡುವುದ ಕಂಡ ಶೌರ್ಯನ ಮುಖ ಕಿವಿ ಎಲ್ಲ ಕೆಂಪಾಗಿ ಹೋಗಿತ್ತು. ಅಷ್ಟೇ ಅಲ್ಲದೆ ಅವನ ದವಡೆಯ ಜೊತೆಗೆ ಮುಷ್ಟಿ ಕೂಡ ಬಿಗಿಯಾಗಿತ್ತು. ಅದರರ್ಥ ಹುಡುಗ ಕೋಪದಲ್ಲಿ ಕುದಿಯ ಹತ್ತಿದ್ದ. ಅದೇ ಕೋಪದಲ್ಲಿ ಲೇ ಹೆಂಡ್ತಿ ಎಂದು ಜೋರಾಗಿ ಕರೆದವನು ಅವರಿಬ್ಬರ ಬಳಿ ಹೋಗಿ ಬಿಡು ಬ್ರೋ ಎನ್ನುತ್ತಾ ಶ್ರಮ್ನ ಕೈಯಿಂದ ಐಕ್ಯಳ ಕೈ ಬಿಡಿಸಿ ಅವಳನ್ನೇ ಸುಡುವ ಹಾಗೆ ನೋಡುತ್ತಾ ಡಾಕ್ಟರ್ ಏನಂತ ಹೇಳಿದ್ರು ಎಂದು ಪ್ರಶ್ನಿಸಲು ಏರ್ ಫ್ರ್ಯಾಕ್ಚರ್ ಆಗಿದೆಯಂತೆ, ಅಂದರೆ ಜಾಸ್ತಿ ಪೆಟ್ಟು ಬಿದ್ದಿಲ್ಲ, ಮೂಳೆ ಮುರಿದಿಲ್ಲ, ಒಂದು ವಾರ ರೆಸ್ಟ್ ಮಾಡಬೇಕು, ಕಾಲಿಗೆ ಭಾರ ಕೊಡಬಾರ್ದು, ಹೆಚ್ಚು ಓಡಾಡಬಾರ್ದು ಅಂತ ಈ ಪಟ್ಟಿ ಹಾಕಿದ್ದಾರೆ ಎನ್ನುತ್ತಾ ತನ್ನ ಕಾಲಿನ ಪಟ್ಟಿ ತೋರಿಸಿದ ಐಕ್ಯ ಮತ್ತೆ ಬೀಳುವಂತೆ ಆದಾಗ ಹುಷಾರು ಅಚ್ಚು, ನೀನು ನಡೆಯುವ ಹಾಗಿಲ್ಲ ಅಂತ ಈಗಷ್ಟೇ ಡಾಕ್ಟರ್ ಹೇಳಿಲ್ವಾ, ಇರು ನಾನು ಹೆಲ್ಪ್ ಮಾಡ್ತೀನಿ ಎನ್ನುತ್ತಾ ಅವಳ ಮತ್ತೊಂದು ಪಕ್ಕಕ್ಕೆ ಬಂದ ಶ್ರಮ್ ಅವಳ ಭುಜ ಬಳಸಿದ ಕೂಡಲೇ ಅದರ ಅಗತ್ಯವಿಲ್ಲ ಬ್ರೋ, ನನ್ನ ಹೆಂಡತಿಯನ್ನು ಹೇಗೆ ಕೇರ್ ಮಾಡಬೇಕು ಅನ್ನೋದು ನನಗೆ ಗೊತ್ತು ಎನ್ನುತ್ತಲೇ ಅವಳನ್ನು ತನ್ನ ತೋಳಿಗೆ ತೆಗೆದುಕೊಂಡು ನಡೆಯುತ್ತಾನೆ ಶೌರ್ಯ. ತಕ್ಷಣ ಅವರ ಹಿಂದೆಯೇ ಓಡಿ ಬಂದ ಶ್ರಮ್, ಆದಿ ನಿಲ್ಲು, ನಿನ್ನ ಪಾಡಿಗೆ ನೀನು ಹೋಗ್ತಾ ಇದೆಯಲ್ಲ, ಅಚ್ಚುಗೆ ಪೆಟ್ಟಾಗಿದೆ, ಅವಳಿಗೆ ಮೆಡಿಸನ್ ಎಲ್ಲ ಕೊಟ್ಟಿದ್ದಾರೆ, ನೀನು ನೋಡಿದ್ರೆ ಅದ್ಯಾವುದರ ಬಗ್ಗೆ ವಿಚಾರಿಸದೆ ಹೀಗೆ ಹೋಗ್ತಾ ಇದೆಯಲ್ಲ, ಇದೇನಾ ನೀನು ಅವಳನ್ನು ಕೇರ್ ಮಾಡುವ ರೀತಿ? ಬಹಳ ಚೆನ್ನಾಗಿದೆ ಬಿಡು ಅಚ್ಚು, ಈ ಮೆಡಿಸನ್ನೆಲ್ಲ ಹೇಗೆ ತೆಗೆದುಕೊಳ್ಬೇಕು ಅಂತ ಗೊತ್ತಲ್ವಾ, ಯಾವ ಮೆಡಿಸನ್ನು ಮಿಸ್ ಮಾಡಬೇಡ ಅಚ್ಚು ಎಂದು ಬಹಳ ಕಾಳಜಿಯಿಂದ ಹೇಳುತ್ತಾ ಐಕ್ಯಳ ಕೈಗೆ ಮಾತ್ರೆಯನ್ನು ಕೊಡುತ್ತಾನೆ. ಇನ್ನೀಗ ಏನಿವತ್ತು ಇದ್ದಕ್ಕಿದ್ದಂತೆ ಮೋಡ ಮುಸುಕಿದ ವಾತಾವರಣ ಕಾಣುತ್ತಿದೆಯಲ್ಲ, ಕಾರಿನ ಒಳಗೂ ಕಾರಿನ ಹೊರಗೂ ಎಂದು ಹಾಸ್ಯದಿಂದ ಹೇಳುವ ಐಕ್ಯ ಮೂತಿಯನ್ನು ಉಬ್ಬಿಸಿಕೊಂಡು ಕುಳಿತಿದ್ದ ಶೌರ್ಯನನ್ನೇ ನೋಡಿದರೂ ಅವಳತ್ತ ನೋಡದವನು ಮೌನವಾಗಿ ಕಾರ್ ಚಲಾಯಿಸುತ್ತಾನೆ. ತಾನೇ ಮಾತನಾಡಿಸಿದರೂ ಅವನು ಮಾತನಾಡಿಸದ ಮೇಲೆ ತಾನ್ಯಾಕೆ ಮಾತಾಡಬೇಕು ಎಂದುಕೊಂಡ ಐಕ್ಯ ತಾನೂ ಸಹ ಸುಮ್ಮನೆ ಕುಳಿತು ಮಾತ್ರೆಗಳನ್ನು ನೋಡುವಾಗ ಒಂದಷ್ಟು ದೂರ ಬಂದ ನಂತರ ಕಾರ್ ನಿಲ್ಲಿಸಿದ ಶೌರ್ಯ ಇಳಿಯ ಕೆಳಗೆ ಎನ್ನುತ್ತಾನೆ. ಹಾ, ಏನಂದೆ ಎಂದು ಕೇಳುವ ಹೆಣ್ಣಿಗೆ ತಾನು ಕೇಳಿದ್ದು ಸತ್ಯವೋ ಸುಳ್ಳೋ ಎನ್ನುವ ಅನುಮಾನ. ಕಾರಿನಿಂದ ಕೆಳಗಿಳಿ ಅಂತ ಹೇಳಿದ್ದು ಅಷ್ಟೇ, ಇಳಿ, ಇಳಿತಾ ಇರು ಎಂದು ಮತ್ತೆ ಕಿರುಚಿದಂತೆ ಹೇಳುತ್ತಾನೆ ಶೌರ್ಯ. ಅವನ ಆ ಪರಿಯ ಕೋಪದ ದನಿಗೆ ಬೆಚ್ಚಿದ ಐಕ್ಯ, ಏನಾಯಿತು ನಿಂಗೆ, ಇದುವರೆಗೂ ಚೆನ್ನಾಗೇ ಇದೆಯಲ್ಲ, ಇದ್ದಕ್ಕಿದ್ದಂತೆ ಯಾವ ದೆವ್ವ ಮೆಟ್ಟಿಕೊಂಡಿದ್ದು ನಿನ್ನನ್ನು ಎಂದು ತಾನು ಸಹ ಗದರಿದರೆ, ದೂಸ್ರಾ ಮಾತೆಲ್ಲ ಬೇಕಿಲ್ಲ, ನನ್ನ ಕಾರಲ್ಲಿ ಕೂರುವ ಯೋಗ್ಯತೆ ನಿನಗಿಲ್ಲ, ಸುಮ್ಮನೆ ಇಳಿದು ಬಿಡು, ಇಲ್ಲವಾದರೆ ನಾನೇ ಕಾರಿನಿಂದ ತಳ್ಳಿಬಿಡ್ತೀನಿ ಎಂದವನ ಕೋಪದ ಗಡಿ ನೂರನ್ನೇ ದಾಟಿತ್ತು.
ಅವನ ಕೆಂಪಾದ ಮುಖವನ್ನೇ ನೋಡುತ್ತಾ, ಕೆಂಡ ನುಂಗಿದವರ ರೀತಿ ಮುಖ ಮಾಡ್ಕೊಂಡಿದ್ಯಲ್ಲ, ಏನಾಯಿತು ಅಂತನಾದರೂ ಬಾಯ್ಬಿಟ್ಟು ಹೇಳು ಸೈಕೋ. ಅದು ಬಿಟ್ಟು ಕಾರಿನಿಂದ ಇಳಿ ಅಂತ ಹೇಳ್ತಾ ಇದೆಯಲ್ಲ, ಹೊರಗಡೆ ನೋಡಿದರೆ ಮಳೆ ಹನಿಯುತ್ತಿದೆ, ನನಗೆ ಕಾಲು ಬೇರೆ ಪೆಟ್ಟಾಗಿದೆ, ಊದಿದೆ, ನಡೆಯುವುದಕ್ಕೆ ಆಗೋದಿಲ್ಲ ಅಂತ ಗೊತ್ತಿದ್ರೂ ಈ ರೀತಿ ನಾಟಕ ಆಡ್ತಾ ಇದೆಯಾ? ಸಾಲದಕ್ಕೆ ನನ್ನ ಪರ್ಸಿಲ್ಲ, ಫೋನ್ ಅಂತೂ ಮೊದಲೇ ಇಲ್ಲ, ಎಲ್ಲವೂ ನಿನ್ನ ಶೂಟಿಂಗ್ ಸೆಟ್ಟಿನಲ್ಲೇ ಬಾಕಿಯಾಗಿದೆ. ಇಂತಹ ಸಮಯದಲ್ಲಿ ಕಾರಿನಿಂದ ಕೆಳಗಿಳಿ ಅಂದರೆ ನಾನು ಹೇಗೆ ಹೋಗೋದು? ಒಮ್ಮೊಮ್ಮೆ ಮೆಂಟಲ್ ಥರ ಆಡ್ತೀಯ ನೀನು, ಈಗ ನಾನು ಯಾಕೆ ಇಳಿಬೇಕು ಎಂದು ಪ್ರಶ್ನಿಸುತ್ತಿದ್ದ ಹೆಣ್ಣಿನ ಮಾತು ತನಗಲ್ಲ ಎನ್ನುವಂತೆ ಕಾರಿನಿಂದ ಇಳಿದವನು ಅವಳಿಗೆ ಮುಂದಿನ ಮಾತಿಗೂ ಅವಕಾಶ ಕೊಡದಂತೆ ಅವಳನ್ನು ಕಾರಿನಿಂದ ಇಳಿಸಿ, ಅವನು ಹಾರ್ಟ್ ಸ್ಪೆಷಲಿಸ್ಟ್ ತಾನೇ, ಮತ್ತ್ಯಾಕೆ ನಿನ್ನನ್ನು ನೋಡುವುದಕ್ಕೆ ಬಂದ? ನಿನ್ನ ಹಾರ್ಟ್ಗೇನು ಪೆಟ್ಟು ಬಿದ್ದಿರಲಿಲ್ವಲ್ಲ, ಬಿದ್ದಿದ್ದಿದ್ದು ಕಾಲಿಗೆ, ಅಂದಮೇಲೆ ಹಾರ್ಟ್ ಸ್ಪೆಷಲಿಸ್ಟ್ ಅಲ್ಲಿಗೇಕೆ ಬಂದ? ಅವನೇ ನಿನ್ನನ್ನು ಹುಡುಕಿಕೊಂಡು ಬಂದನೋ ಅಥವಾ ನೀನೇ ಅವನನ್ನು ಕರೆದೆಯೋ? ಸಾಲದಕ್ಕೆ ಅವನೊಂದಿಗೆ ನಗುತ್ತಾ ಕೈ ಕೈ ಹಿಡಿದುಕೊಂಡು ಓಡಾಡ್ತೀಯಾ? ಅವನು ನಿನ್ನ ಭುಜ ಬಳಸಿ ಬೇರೆ ಕರ್ಕೊಂಡು ಬರಬೇಕು. ಅಲ್ಲಿಂದ ನಿನ್ನನ್ನು ಎತ್ತಿಕೊಂಡು ಬಂದ ನನಗೆ ನಿನ್ನ ಕಾಳಜಿ ಮಾಡಲು ಗೊತ್ತಿಲ್ವಾ? ಅದನ್ನು ಅವನು ಹೇಳ್ಕೊಡ್ಬೇಕು ಅಲ್ವಾ? ಹಾಗಾದರೆ ಅವನ ಜೊತೆಗೆ ಹೋಗು ಎಂದವನು ಬಿರುಸಾಗಿ ನುಡಿದು ತನ್ನ ಕಾರ್ ಸ್ಟಾರ್ಟ್ ಮಾಡಿ ಹೋಗಿಯೇ ಬಿಟ್ಟ. ಹಾಗೆ ಕೋಪದಲ್ಲಿ ಹೋದವನು ಸೀದಾ ತನ್ನ ಕಂಪನಿಯ ಕಡೆಗೆ ಹೋಗಿದ್ದ. ಅರ್ಧ ಗಂಟೆಯ ನಂತರ ಮರಳಿ ಬಂದರೆ ಅಲ್ಲೆಲ್ಲೂ ಇಲ್ಲ ಐಕ್ಯ. ಅರೆ, ಇವಳು ಎಲ್ಲಿಗೆ ಹೋಗಿದ್ದಾಳೆ? ಮೊದಲೇ ಕಾಲು ನೋವಿತ್ತು, ಮಳೆ ಬೇರೆ ಬರ್ತಾ ಇತ್ತು, ಇನ್ನೆಲ್ಲಿಗೆ ಹೋಗೋಕ್ಕೆ ಸಾಧ್ಯ ಎಂದುಕೊಂಡ ಶೌರ್ಯ ಕಾರಿನಿಂದ ಇಳಿಯದೆ ಅದೇ ರಸ್ತೆಯ ಸುತ್ತಮುತ್ತ ಕಾರಿನಲ್ಲೇ ಸುತ್ತು ಹಾಕುತ್ತಾ ಅವಳನ್ನು ಹುಡುಕಿದರೂ ಅಲ್ಲೆಲ್ಲಿಯೂ ಅವಳ ಸುಳಿವಿಲ್ಲ. ಮಳೆ ಬರ್ತಾ ಇದ್ದಿದ್ರಿಂದ ಜನಸಂಚಾರ ಕೂಡ ಕಡಿಮೆಯಾಗಿದೆ. ಆದರೂ ಐಕ್ಯ ಮಾತ್ರ ಅಲ್ಲೆಲ್ಲೂ ಕಾಣುತ್ತಿಲ್ಲ. ಛೇ, ಎಲ್ಲಿಗೆ ಹೋದಳು ಗೊತ್ತಿಲ್ವಲ್ಲ ಎಂದುಕೊಂಡವನು ಕೊನೆಗೂ ಕಾರಿನಿಂದ ಇಳಿದು, ಲೇ ಹೆಂಡ್ತಿ, ಐಕ್ಯ ಐಕ್ಯ, ಅಚ್ಚು ಅಚ್ಚುಕುಟ್ಟಿ ಎಂದೆಲ್ಲ ಕರೆಯುತ್ತಾ ಓಡಾಡಿ ಓಡಾಡಿ ಸಾಕಾದರೂ ಕಾಲಿಗೆ ವಿರಾಮ ಕೊಡದೆ ಅಲ್ಲೆಲ್ಲ ಹುಡುಕಾಡಿ ಹತ್ತಿರವಿದ್ದ ಅಂಗಡಿಯವರಿಗೆ ತನ್ನ ಫೋನ್ನಲ್ಲಿದ್ದ ಅವಳ ಫೋಟೋ ತೋರಿಸಿ ಕೇಳಿದರೂ ಯಾವ ಪ್ರಯೋಜನವೂ ಆಗಲಿಲ್ಲ. ಆಗಲೇ ಅವನು ಯೋಚಿಸಿದ್ದು, ನಾವು ಬಂದ ದಾರಿಯಲ್ಲೇ ಅವಳು ವಾಪಸ್ ಹೋಗಿದ್ರೆ ಎಂದು. ತಕ್ಷಣ ಅಚ್ಚು, ಲೇ ಹೆಂಡ್ತಿ ಎಂದು ಕರೆಯುತ್ತಾ ಅತ್ತ ಓಡುತ್ತಾನೆ. ಕೊನೆಗೂ ಸಿಕ್ಕೇ ಬಿಟ್ಟಳು ಅವನ ಹೆಂಡತಿ. ಅವನಿಂದ ತುಸು ದೂರದಲ್ಲಿ ಕಷ್ಟದಲ್ಲಿ ನಡೆಯುತ್ತಿದ್ದಾಳೆ. ಪೂರ್ತಿ ಒದ್ದೆಯಾಗಿ ಹೋಗಿದ್ದಾಳೆ. ಆದರೂ ನಡೆಯುವ ಪ್ರಯತ್ನ ಮಾಡ್ತಾ ಇದ್ದಾಳೆ. ಶ್ರಮ್ ಅವಳೊಂದಿಗೆ ಮಾತನಾಡಿ ಮುಟ್ಟಿದನಲ್ಲ ಎನ್ನುವ ಕೋಪಕ್ಕೆ ಅವಳನ್ನು ಕೆಳಗಿಳಿಸಿ ಹೋಗಿದ್ದ ಶೌರ್ಯ. ಹೇಗೂ ಕಾಲು ನೋವಲ್ವಾ, ಎಲ್ಲಿಗೂ ಹೋಗಲಾರಳು, ಇಲ್ಲೇ ಎಲ್ಲಾದರೂ ಕೂತಿರ್ತಾಳೆ, ಕೂರ್ಲಿ ಎಂದುಕೊಂಡವನು ಅರ್ಜೆಂಟಾಗಿ ಸೈನ್ ಮಾಡಬೇಕಾಗಿದ್ದ ಆಫೀಸಿಗೆ ಹೋಗಿದ್ದನಾದರೂ ಅರ್ಧ ಗಂಟೆಯ ನಂತರ ಮಳೆ ಬಿರುಸಾಗಿ ಹನಿಯಲು ಶುರುವಾದ ಕೂಡಲೇ ಮರಳಿ ಬಂದಿದ್ದ. ಆದರೆ ಅವನ ಹೆಂಡತಿ ಅಲ್ಲೆಲ್ಲಿಯೂ ಇರಲಿಲ್ಲ.
ಹುಡುಕಿ ಹುಡುಕಿ ಸಾಕಾದವನಿಗೆ ಕೊನೆಗೂ ದರ್ಶನ ಭಾಗ್ಯ ಕೊಟ್ಟ ಅವನ ಹೆಂಡತಿ ಕಷ್ಟದಲ್ಲೇ ನಡೆಯುತ್ತಿದ್ದಾಳೆ, ಅದೂ ಮಳೆಯಲ್ಲಿಯೇ. ಅವಳನ್ನು ಕಂಡೊಡನೆ ಇವನು ಲೇ ಹೆಂಡ್ತಿ ಎಂದು ಕಿರುಚುತ್ತಾ ಮಳೆಯಲ್ಲೇ ಅವಳತ್ತ ಓಡಿ ಅವಳೆದುರು ನಿಂತು, ಲೇ ಹೆಂಡ್ತಿ ಬಾರೆ ಹೋಗೋಣ ಎಂದರೆ, ಹೋಗೋ ಸೈಕೋ ಕೇಡಿ ಗಂಡ ಎಂದು ಜೋರು ಮಾಡಿ ಕುಂಟುತ್ತಲೇ ನಡೆಯುವ ಪ್ರಯತ್ನ ಮಾಡುತ್ತಾಳೆ ಅವನ ರೌಡಿ ಹೆಂಡ್ತಿ. ಮತ್ತೆ ಅವಳೆದುರು ನಿಂತು ಅವಳ ಕೈ ಹಿಡಿದ ಶೌರ್ಯ, ಲೇ ಹೆಂಡ್ತಿ ನಿಂಗೆ ಕಾಲು ನೋವು ತಾನೇ, ಅಲ್ಲೇ ಎಲ್ಲಾದರೂ ಸುಮ್ಮನೆ ನಿಲ್ಲುವುದಕ್ಕೂ ಕೂರುವುದಕ್ಕೂ ಆಗಿಲ್ವಾ? ಈ ರೀತಿ ಕ್ಯಾಟ್ ವಾಕ್ ಮಾಡ್ತಾ ಇದೆಯಲ್ಲ, ನಾನು ಅಲ್ಲೆಲ್ಲ ಕಡೆ ನಿನ್ನನ್ನು ಹುಡುಕಿ ಸೋತೆ ಗೊತ್ತಾ, ನಡಿಯೇ ಸುಮ್ಮನೆ ಎನ್ನುತ್ತಾ ಕರೆದರೆ ರಪ್ಪನೆ ಅವನಿಂದ ಕೈ ಬಿಡಿಸಿಕೊಂಡು ಮುಚ್ಕೊಂಡು ಹೋದರೆ ಸರಿ, ಇಲ್ಲಾಂದರೆ ನಡು ರಸ್ತೆ ಅಂತಾನು ನೋಡದೆ ನಿನ್ನ ಮುಖ ಮೂತಿ ಪಂಚರ್ ಮಾಡಿಬಿಡ್ತೀನಿ ಅಷ್ಟೇ. ಈ ರೀತಿಯ ನಿನ್ನ ನವರಂಗಿ ನಾಟಕವನ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ. ಆಗಲೇ ಕಾರಿನಿಂದ ದಬ್ಬಿದವನು ನೀನೇ, ಈಗ ನೀನೇ ಬಂದು ಜೊತೆಯಲ್ಲಿ ಬಾ ಅಂತ ಕರಿತಾ ಇದೆಯಾ? ನಿನ್ನಂಥ ಮೆಂಟಲ್ನ ನಾನು ಇದುವರೆಗೂ ನೋಡಿಯೇ ಇಲ್ಲ. ಸುಮ್ಮನೆ ಹೋಗಿಬಿಡು, ನಿನ್ನ ಕಾರಲ್ಲಿ ಕೂರುವ ಯೋಗ್ಯತೆ ನನಗಿಲ್ಲ. ನನಗಿಲ್ಲ ಅಂತ ಆಗಲೇ ಹೇಳ್ದೆ ತಾನೇ, ಈಗ ಆ ಯೋಗ್ಯತೆ ಎಲ್ಲಿಂದ ಬಂತು? ಕಿರಿಕ್ ಮಾಡದೆ ಹೊರಟು ಹೋದರೆ ಬಚಾವ್ ಮಗನೇ, ಇಲ್ಲಾಂದರೆ ಗ್ಯಾರಂಟಿ ನನ್ನಿಂದ ವಧೆ ತಿಂತೀಯಾ. ನೀನಾಗಿ ನೀನೇ ಹೋಗು ಅಂದಮೇಲೆ ನಿನ್ನ ಕಾಲು ಹಿಡ್ಕೊಂಡು ಬರ್ತೀನಿ ಅಂತ ಯೋಚನೆ ಮಾಡಿದ್ಯಾ? ನಾನು ಯಾರೋ ಕಾಂಜಿ ಪಿಂಜಿ ಹೆಣ್ಣಲ್ಲ ಗುರು, ನಾನು ಐಕ್ಯ ಎಂದು ಕೋಪದಲ್ಲೇ ನುಡಿದ ಐಕ್ಯ ಮತ್ತೆ ಕಷ್ಟದಲ್ಲಿ ನಡೆಯುವ ಪ್ರಯತ್ನ ಮಾಡುವಾಗ ಅವಳಿಗೆ ಏನೊಂದು ಹೇಳದವನು ಮತ್ತೆ ಅವಳನ್ನು ಎತ್ತಿಕೊಂಡಿದ್ದ. ಬಿಡೋ ಸೈಕೋ ನನ್ನನ್ನು, ಮರ್ಯಾದೆಗೆ ಬಿಟ್ಟರೆ ಸರಿ, ನಾನು ನಿನ್ನೊಂದಿಗೆ ಬರಲ್ಲ ಎನ್ನುತ್ತಾ ಅವಳು ಅವನಿಗೆ ಗುದ್ದಿದರೂ ಗಿಲ್ಲಿದರೂ ಯಾವೊಂದು ಪ್ರತಿಕ್ರಿಯೆ ತೋರದ ಶೌರ್ಯ ಸುಮ್ಮನೆ ಎತ್ತಿಕೊಂಡೇ ನಡೆಯುತ್ತಾನೆ. ಹುಡುಗಿ ಕಾಲು ನೋವಿದ್ದರೂ ಅವನ ಮೇಲಿನ ಕೋಪಕ್ಕೆ ಅರ್ಧ ಗಂಟೆ ನಡೆಯುತ್ತಾ ಬಹಳ ದೂರವೇ ಬಂದಿದ್ದಳು. ಆದರೂ ಆ ಮಳೆಯಲ್ಲಿಯೇ ಅವಳನ್ನು ಎತ್ತಿಕೊಂಡೇ ಕಾರಿನ ಬಳಿಗೆ ಬಂದವನು ಆಗಲೂ ಅವಳನ್ನು ಇಳಿಸಲಿಲ್ಲ. ಎತ್ತಿಕೊಂಡ ರೀತಿಯಲ್ಲೇ ಕಷ್ಟದಲ್ಲೇ ಬಾಗಿಲನ್ನು ತೆರೆದು ಅವಳನ್ನು ಕೂರಿಸಿ ಅವಳೆಲ್ಲಿ ಇಳಿದು ಬಿಡುತ್ತಾಳೋ ಎಂದು ಅವಸರದಲ್ಲಿ ತಾನೂ ಸಹ ಬೇಗ ಕುಳಿತು ಬೇಗನೆ ಕಾರ್ ಸ್ಟಾರ್ಟ್ ಮಾಡುತ್ತಾನೆ. ಮಾರ್ಗ ಮಧ್ಯೆ ಇಬ್ಬರ ನಡುವೆಯೂ ಒಂದೇ ಒಂದು ಮಾತಿಲ್ಲ. ಅವನು ಆಗಾಗ ಅವಳನ್ನು ನೋಡುತ್ತಿದ್ದನಾದರೂ ಇವಳಂತೂ ಅವನ ಕಡೆ ತಿರುಗಲೇ ಇಲ್ಲ. ಮಧ್ಯಾಹ್ನದ ಹೊತ್ತು, ಮಳೆಯ ಹೊತ್ತು. ಹಾಗಾಗಿ ಪುಷ್ಪಲತಾ ಪಟ್ಟಾಗಿ ನಿದ್ರೆಗೆ ಜಾರಿದ್ದರು. ಇನ್ನು ರಂಗ ಮತ್ತು ರಾಣಿ ಕೂಡ ಮನೆಯ ಕೆಲಸವನ್ನೆಲ್ಲ ಮುಗಿಸಿ ಅವರ ಪುಟ್ಟ ಮನೆಗೆ ಹೋಗಿದ್ದರು. ಹಾಗಾಗಿ ಯಾರಿಗೂ ಶೌರ್ಯ ಬಂದಿದ್ದೇ ಗೊತ್ತಿಲ್ಲ. ನೇರವಾಗಿ ಅವಳನ್ನು ತಮ್ಮ ರೂಮಿಗೆ ಎತ್ತಿಕೊಂಡು ಹೋದ ಶೌರ್ಯ ಸೋಫಾ ಮೇಲೆ ಕೂರಿಸಿ ಅವಳ ಬಟ್ಟೆ ತೆಗೆದು ಕೈಗಿಟ್ಟು, ಬೇಗ ಹೋಗಿ ಬಟ್ಟೆ ಬದಲಾಯಿಸಿ ಬಾ ಹೆಂಡ್ತಿ, ಇಲ್ಲವಾದರೆ ಶೀತ ಆಗಿ ಜ್ವರ ಬರುತ್ತೆ ಎಂದರೆ ಅವನು ಕೊಟ್ಟ ಬಟ್ಟೆಯನ್ನು ಎಸೆದ ಐಕ್ಯ, ನನ್ನಿಷ್ಟ, ನಾನು ಹೇಗೆ ಬೇಕಾದರೂ ಇರ್ತೀನಿ, ನಿನಗೇನು? ಅಲ್ಲಿ ನಡು ರಸ್ತೆಯಲ್ಲಿ ಬಿಟ್ಟು ಹೋದ ಮೆಂಟಲ್ ನೀನು, ಈಗ ಒಳ್ಳೆಯ ರೀತಿಯಲ್ಲಿ ಕಾಳಜಿ ಮಾಡ್ತಾ ಇದೆಯಾ? ಹುಟ್ಟು ಸೈಕೋ ನೀನು, ಸುಮ್ಮನೆ ಹೋಗಿಬಿಡು, ನನ್ನ ಎದುರು ನಿಲ್ಬೇಡ ನೀನು ಎಂದು ಜೋರು ಮಾಡುತ್ತಾಳೆ.
ಮತ್ತೆ ಅವಳೆದುರು ಬಟ್ಟೆ ಹಿಡಿದು ನಿಲ್ಲುವ ಶೌರ್ಯ ವ್ಯಂಗ್ಯವಾಗಿ ನಗುತ್ತಾ ಆ ಬಟ್ಟೆಯನ್ನು ಬೆಡ್ ಮೇಲೆ ಎಸೆದವನು ಕೈಯಲ್ಲೊಂದು ಟವಲ್ ಹಿಡಿದು ಬಂದು, ನಿನಗೆ ಬಟ್ಟೆ ಬದಲಾಯಿಸಲು ಇಷ್ಟ ಇಲ್ವಾ ಹೆಂಡತಿ? ಅದರರ್ಥ ನಿನ್ನ ಗಂಡನೇ ಪ್ರೀತಿಯಿಂದ ಬಟ್ಟೆ ಬದಲಾಯಿಸಲಿ ಅಂತ ತಾನೇ? ನನ್ನ ಹೆಂಡತಿಯನ್ನು ನಾನು ಅಷ್ಟು ಅರ್ಥ ಮಾಡಿಕೊಳ್ಳದೆ ಹೋದರೆ ಹೇಗೆ ಹೇಳು? ನನಗಂತೂ ನನ್ನ ಹೆಂಡತಿಯ ಬಟ್ಟೆ ಬದಲಾಯಿಸಲು ಯಾವ ಸಂಕೋಚವೂ ಇಲ್ಲಪ್ಪ ಎನ್ನುತ್ತಲೇ ಟವಲ್ನಲ್ಲಿ ಅವಳ ಮುಖ ಕೊರಳನ್ನೆಲ್ಲ ಒರೆಸಿ ಅವಳ ಬಟ್ಟೆ ಕೈಗೆತ್ತಿಕೊಂಡ ಕೂಡಲೇ ಕಷ್ಟದಲ್ಲಿ ಎದ್ದು ನಿಂತ ಐಕ್ಯ ಅವನೆದುರು ಅಂಗೈ ಹಿಡಿದು, ನನ್ನ ಬಟ್ಟೆ ಕೊಡು, ಚೇಂಜ್ ಮಾಡಿ ಸಾಯ್ತೀನಿ ಎನ್ನುತ್ತಾಳೆ. ಬ್ರಿಲಿಯಂಟ್ ಹೆಂಡತಿ ಎಂದು ಅವಳಿಗೆ ಬಿರುದು ಕೊಟ್ಟವನು ಮೊದಲು ಬಟ್ಟೆಯನ್ನು ಬಾತ್ರೂಮಿನಲ್ಲಿಟ್ಟು ನಂತರ ಅವಳನ್ನು ಎತ್ತಿಕೊಂಡು ಹೋಗಿ ಬಾತ್ರೂಮ್ನಲ್ಲಿ ಬಿಟ್ಟು ಆಚೆಗೆ ಬರುತ್ತಾನೆ. ಅವಳು ಬಟ್ಟೆ ಬದಲಾಯಿಸುವ ಹೊತ್ತಿಗೆ ಗೆಸ್ಟ್ ರೂಮ್ಗೆ ಹೋಗಿ ತಾನು ಸಹ ಬಟ್ಟೆ ಬದಲಾಯಿಸಿ ಬಂದವನು ಅವಳು ಹೆಣೆದಿದ್ದ ಜಡೆಯನ್ನು ಬಿಡಿಸಿ ತಲೆ ಒರೆಸಲು ಹೋಗುವಾಗ, ಹಲೋ ಡ್ರಾಮಾ ಕಿಂಗ್, ಇಷ್ಟೆಲ್ಲ ನಾಟಕವಾಡುವ ಅಗತ್ಯವಿಲ್ಲ, ನನ್ನ ಕೆಲಸ ಮಾಡೋಕೆ ನನಗೆ ಗೊತ್ತು ಎಂದು ಬಿರುಸಾಗಿ ಅವನ ಕೈಯಿಂದ ಟವಲ್ ಕಿತ್ತುಕೊಳ್ಳುತ್ತಾಳೆ. ಆಗಲೂ ಏನೊಂದು ಹೇಳದ ಶೌರ್ಯ ಸೀದಾ ಕೆಳಗೆ ಹೋಗಿ ಊಟ ತರುತ್ತಾನೆ. ಅವನು ಊಟ ತಂದಿದ್ದನ್ನು ನೋಡಿ ಮುಖ ಸಿಂಡರಿಸಿದ ಐಕ್ಯ, ಈ ಸೈಕೋ ಈಗ ಗ್ಯಾರಂಟಿ ಊಟ ಮಾಡು ಅಂತಾನೆ, ನನಗಂತೂ ಇವನು ಕೊಡುವ ಊಟ ಬೇಕಿಲ್ಲ, ಈ ಪೀಡೆಯಿಂದ ಯಾವಾಗ ಬಿಡುಗಡೆ ಸಿಗುವುದು ಗೊತ್ತಿಲ್ಲ, ಹುಟ್ಟು ಮೆಂಟಲ್ ಸೈಕೋ, ಬರೀ ಕೇಡಿ ಬುದ್ಧಿ ಎಂದು ಮನದಲ್ಲೇ ನುಡಿಯುವಾಗ ಅವಳೆದುರು ತಟ್ಟೆ ಹಿಡಿಯುವ ಶೌರ್ಯ, ತಗೋ ಹೆಂಡ್ತಿ ಊಟ ಮಾಡು, ನೀನು ಮೆಡಿಸನ್ ತಗೋಬೇಕಲ್ಲ ಎಂದರೆ, ನನಗೆ ನೀನು ಊಟ ಬೇಕಾಗಿಲ್ಲ ಎಂದು ಮುಖವನ್ನು ಪಕ್ಕಕ್ಕೆ ಹಾಕುತ್ತಾಳೆ ಐಕ್ಯ. ಸುಮ್ಮನೆ ಹಠ ಮಾಡಬೇಡ ಹೆಂಡ್ತಿ, ನಿನಗೆ ಕೋಪವಿರೋದು ನನ್ನ ಮೇಲೆ ತಾನೇ, ಊಟದ ಮೇಲೆ ಯಾಕೆ ಕೋಪ ತೋರಿಸ್ಬೇಕು, ಸುಮ್ಮನೆ ಊಟ ಮಾಡಿ ಮಾತ್ರೆ ಕುಡಿದು ರೆಸ್ಟ್ ಮಾಡು ಎಂದು ತುಸು ಗಂಭೀರವಾಗಿ ಹೇಳುತ್ತಾನೆ ಶೌರ್ಯ. ಆದರೆ ಈಗಾಗಲೇ ಅವನ ಮೇಲೆ ಐಕ್ಯ ಕೋಪಿಸಿಕೊಂಡಿದ್ದರಿಂದ, ನನಗೆ ಬೇಡ ಅಂದರೆ ಬೇಡ, ಸುಮ್ಮನೆ ಪ್ರಾಣ ತಿನ್ನದೆ ಹೋಗಿಬಿಡು, ಮೊದಲೇ ಕಾಲು ನೋವಿನಲ್ಲಿ ಸಾಯ್ತಾ ಇದ್ದೀನಿ ಎಂದು ಐಕ್ಯ ಜೋರು ಮಾಡುತ್ತಿದ್ದರೂ ಅದಕ್ಕೆ ಕೇರ್ ಮಾಡದ ಶೌರ್ಯ ಅವಳ ಎರಡೂ ಕೆನ್ನೆಗಳನ್ನು ಒತ್ತಿ ಹಿಡಿದು ಬಲವಂತವಾಗಿ ಅವಳ ಬಾಯಿ ತೆರೆದು ತುತ್ತನ್ನು ತುರುಕಿದ್ದ. ಅವಳಿಗೆ ಅನ್ನದ ಬೆಲೆ ಗೊತ್ತು, ಹಾಗಾಗಿ ಯಾವುದೇ ಕಾರಣಕ್ಕೂ ಊಟವನ್ನು ಉಗಿಯುವುದಿಲ್ಲ ಎನ್ನುವ ಕಾರಣಕ್ಕೆ ಅವನು ಬಾಯಿಗೆ ತುತ್ತನ್ನು ತುರುಕಿದರೆ ಈ ತುತ್ತನ್ನು ನುಂಗಿಬಿಟ್ರೆ ಮತ್ತೊಂದು ತುತ್ತು ಕೊಡ್ತಾನೆ ಎನ್ನುವ ಹಠಕ್ಕೆ ಅವಳು ಬಾಯೊಳಗಿದ್ದ ತುತ್ತನ್ನು ಗಂಟಲಿನಿಂದ ಇಳಿಸಲೇ ಇಲ್ಲ. ಬದಲಾಗಿ ಬಾಯೊಳಗೆ ತುಂಬಿಕೊಂಡೇ ಅವನನ್ನೇ ಗುರಾಯಿಸುತ್ತಿದ್ದಳು. ಐದಾರು ನಿಮಿಷಗಳವರೆಗೂ ಅವನು ಮತ್ತೊಂದು ತುತ್ತಿಡಲು ನೋಡಿದರೂ ಬಾಯಿ ತೆರೆದು ಬಾಯೊಳಗಿರುವ ಊಟವನ್ನು ತೋರಿಸುತ್ತಿದ್ದ ಐಕ್ಯ ಊಟವನ್ನು ನುಂಗುವುದೇ ಇಲ್ಲ ಎಂದು ಪಟ್ಟು ಹಿಡಿದು ಕುಳಿತಿದ್ದಾಳೆ ಎನ್ನುವುದು ಅರ್ಥ ಮಾಡಿಕೊಂಡ ಶೌರ್ಯ ನಿಟ್ಟುಸಿರು ಬಿಟ್ಟು ಅವಳನ್ನೇ ನೋಡುತ್ತಾ, I am sorry ಹೆಂಡತಿ ಎನ್ನುತ್ತಾ ಒಂದು ಕೈಯಿಂದ ಕಿವಿ ಹಿಡಿದು ಕ್ಷಮೆ ಕೇಳುತ್ತಾನೆ. ಅವನು ಕ್ಷಮೆ ಕೇಳಿದ ನಂತರವೇ ಇವಳು ತುತ್ತನ್ನು ಗಂಟಲಿಗೆ ಇಳಿಸಿ ಮತ್ತೊಂದು ತುತ್ತಿಗಾಗಿ ಬಾಯಿ ತೆರೆದಿದ್ದು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟವಾಗ್ತಾ ಇದ್ದರೆ, ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.